ಉಂಟಾಗ್ತಾ ಇದೆ ಕೆಲಸದ ಸ್ಥಳದಲ್ಲಿ ಏನಕ್ಕೆ ನಾಯಕಿ ಸತ್ತು ಅಂತಂದ್ರೆ ನಮ್ಗೆ ಎರಡು ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಕೊಡ್ತಾ ಇದೀರಿ ಎರಡು ಲಕ್ಷ ರೂಪಾಯಿ ನಾವು ಸಾಲಂಗಿಲ್ಲ ಹಂಗಿಲ್ಲ ಐದು ಲಕ್ಷ ರೂಪಾಯಿ ನಮ್ಗೆ ಇನ್ಶೂರೆನ್ಸ್ ಕೊಡ್ಬೇಕಂತ ನಮ್ಮ ಬೇಡಿಕೆ ಇದೆ ಇದ್ರ ಜೊತೆ ಖುಷಿನ ಮನೆಗಳನ್ನ ಮಾಡಿದ್ದೀರಿ ಖುಷಿನ ಮನೆಗಳು ಸಮರ್ಪಕ ಅನುಷ್ಠಾನ ಆಗ್ತಾ ಇಲ್ಲ ಇದನ್ನು ಕೂಡ ಸರಿಯಾದ ರೀತಿ ಒಳಗ ಉಪಯೋಗ ಆಗುವಂತ ವ್ಯವಸ್ಥೆ ಮಾಡಬೇಕು ಇವತ್ತ ಬಿಸಿಲಲ್ಲಿ ಕಷ್ಟಪಟ್ಟಂತ ಜನಕ ತಕ್ಷಣ ಬಾಕಿ ಕೂಲಿ ಸಿಗ್ಬೇಕಂತ ತಿಳ್ಕೊಂಡು ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದೀವಿ ನಮಗೆ ಇಮಿಡಿಯೇಟ್ಲಿ ಪಿಡಿಯೂರ್ ಆಗಿರ್ಬೋದು ಈ ಓರಾಗಿರ್ಬೋದು ಜಿಲ್ಲಾ ಪಂಚಾಯತ್ ಸಿ ಓ ಸರ್ ಆಗಿರ್ಬೋದು ಮತ್ತೆ ಕಮಿಷನ್ ಸಾಹೇಬ್ರಿ ಇದ್ರ ಬಗ್ಗೆ ಜವಾಬ್ದಾರಿ ತಗೊಂಡು ನಮಗ ಹಣ ಬಿಡುಗಡೆ ಮಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ ನಮಸ್ಕಾರ ಸುಮಾರು ಸುಮಾರು ಎಷ್ಟು ದಿನಗಳಿಂದ ಇವತ್ತು ನಿಮಗೆ ಕೂಲಿಯ ಸಂಬಳ ಸಿಗ್ತಾ ಇಲ್ಲ ಸರ್ ಮೂರ್ ತಿಂಗಳಾಯ್ತು ನಮಗೆ ಕೂಲಿಯಾನೆ ಸಿಕ್ಕಿಲ್ಲ ಮೂರ್ ತಿಂಗಳಾದ್ರೂ ಕೂಡ ಕೂಲಿಯೇನೆ ಸಿಕ್ಕಿಲ್ಲ ಅಂತಂದ್ರೆ ಹೇಗೆ ನಾವು ಕೂಲಿ ಸಲ ಇಪ್ಪ ನಮ್ಗೆ ಕೆಲಸ ಕೂಲಿ ಸಿಗ್ತಾ ಇಲ್ಲ ಕೂಲಿ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಅಂದ್ರೆ ನಾವೇನ್ ಮಾಡೋಣಪ್ಪ ಕೂಲಿ ಬರಬೇಕು ಕೂಲಿ ಬರಬೇಕನ್ನು ವಿಷಯ ಹೇಳ್ತಾ ಇದ್ದಾರೆ ಆದ್ರೆ ಇವತ್ತ ಜೀವನ ಮಾಡುವಂತ ಪರಿಸ್ಥಿತಿ ಇದೆ ಅಂತಂದ್ರೆ ತಿನ್ನೋಣ ನಾವು ಈ ಮಾಧ್ಯಮದ ಮೂಲಕ ತಾವು ಇಲ್ಲಿನ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಮತ್ತೆ ನಮ್ಮ ಭಾಗದ ಬದಾಮಿ ಮತಕ್ಷೇತ್ರದ ಕ್ಷೇತ್ರದ ಶಾಸಕರಿಗೆ ತಾವು ಏನು ಒಂದು ಈ ಮೂಲಕ ಒಂದು ಮನವಿ ಮಾಡ್ಕೊತೀರಿ ಅಂತ ಸರ್ ಸರ್ಕಾರಿ ಅಧಿಕಾರಿಗಳಾಗಿರ್ಬೋದು ನಮ್ಮ ತಾಲೂಕಿನ ಶಾಸಕರಾಗಿರ್ಬೋದು ನಮ್ಮ ಬಡವರ ಕಷ್ಟದ ಬಗ್ಗೆ ತಾವು ಅರ್ಥ ಮಾಡಿಕೊಂಡು ತಕ್ಷಣ ಇದನ್ನ ಸರ್ಕಾರ ಗಮನಕ್ಕೆ ತಂದು ನಾವು ಕೂಲಿಯನ್ನ ಬಿಡುಗಡೆ ಮಾಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಈಗ ಫಾರ್ ನಂಬರ್ ಸಿಕ್ಸ್ ಅನ್ನ ನೀವು ಫಿಲ್ ಮಾಡಿದಾಗ ಫಾರ್ ನಂಬರ್ ಸಿಕ್ಸ್ ಫಿಲ್ ಮಾಡಿ ಉದ್ಯೋಗ ಯಾರೀ ಬೇಕು ಅನ್ನೋದನ್ನ ಫಿಲ್ ಮಾಡಿ ಕೊಟ್ಟಾಗ ನಿಮ್ಗೆ ಕೆಲಸ ಕೊಡ್ತೀವಿ ಅಂತ ಈಗಾಗಲೇ ನೀವು ಆ ಫಾರ್ ನಂಬರ್ ಸಿಕ್ಸ್ ಅಲ್ಲಿ ಕೊಟ್ಟರು ಸಹ ಕೆಲಸ ಕೊಟ್ಟಿಲ್ಲ ಅನ್ನೋದ್ ಕಡೆ ಅಧಿಕೃತ ದಾಖಲಾತಿಗಳಿವೆ ಆಲ್ಮೋಸ್ಟ್ಲಿ ಕೆಲಸ ಕೊಟ್ಟಿದ್ದಾರೆ ಕೆಲಸ ಮಾಡಿದೀವಿ ಕೆಲಸ ಮಾಡ್ತಾನು ಇದೀವಿ ಇನ್ನು ಆದ್ರೆ ನಮ್ಗೆ ಕೂಲಿ ಸಿಗ್ತಾ ಇಲ್ಲ ನಮಗ್ ತಾಸ್ ಸಿಕ್ಕಿದ್ದು ಕೂಲಿ ಸಿಗ್ಲಾರ ಸಂಬಂಧಪಟ್ಟಂತ ಅಭಿವೃದ್ಧಿ ಅಧಿಕಾರಿಗಳು ಯಾವ ಕಾರಣಕ್ಕಾಗಿ ನಾವು ಪೇಮೆಂಟ್ ಮಾಡಿಲ್ಲ ಅನ್ನೋದು ಏನ್ ಕಾರಣ ಹೇಳ್ತಾರೆ ಗೊತ್ತಿಲ್ರಿ ಸರ್ಕಾರ ಗೊತ್ತದು ನಾವ್ ಏನ್ ಮಾಡ್ಬೇಕು ಮಾಡಿವಿ ಯೋಜನೆ ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ದು ಮೂರು ತಿಂಗಳಾದ್ರೂ ಕೂಡ ನಮ್ ಬಾಕಿ ಕೂಲಿ ಹಣ ಬಂದಿಲ್ಲ ಕಾನೂನು ಹೇಳ್ತದೆ ಕೂಲಿ ಮಾಡಿ ಹದ್ ದಿವಸದೊಳಗಾಗಿ ನಮ್ಗೆ ಕೂಲಿ ಕೊಡ್ಬೇಕಂತ ಹೇಳ್ತದೆ ಆದರೆ ಕೂಲಿ ಕೊಟ್ಟಿಲ್ಲ ಆ ಬಾಕಿ ಕೂಲಿ ಮತ್ತು ನಮಗೆ ನಷ್ಟ ಪರಿಹಾರ ಕೂಡ ಕೊಡಬೇಕಂತ ಅನ್ನೋದೇ ನಮ್ಮ ಎಲ್ಲ ಗ್ರಾಮೀಣ ಗ್ರಾಮೀಣ ಕೂಲಿ ಕಾರ್ಮಿಕ ಸಂಘಟನೆಯವರ ಬೇಡಿಕೆ ಇದೆ ಇದ್ರ ಜೊತೆ ತಾಪಮಾನ ಜಾಸ್ತಿ ಇದೆ ಬಿಸಿಲಲ್ಲಿ ಕಷ್ಟಪಟ್ಟು ಬೆವರು ಸುರಿಸಿ ದುಡಿಯುವಂತ ಜನ ಇವತ್ತು ಜೀತ ತರ ಸರ್ಕಾರ ನೋಡಕೋ ನಾಚಿಕೆಟ್ಟ ಸರ್ಕಾರ ಅಂತಕ್ಕಂಥದ್ದು ಯಾಕಂದ್ರೆ ಕಷ್ಟಪಡುವ ನಾವು ರೂಮ್ ಹೆಸರು ಕುತ್ಕೊಂಡು ಇರೋರು ಅವರು ಇವತ್ತು ಕಷ್ಟಪಟ್ಟಂತ ಜನಕ ಇವತ್ತು ಕೂಲಿ ಸಿಗ್ತಾ ಇಲ್ಲ ಅಂದ್ರೆ ನಮ್ಗೆ ಎಷ್ಟು ಕಷ್ಟ ಆಗುತ್ತೆ ಹೋಗುವುದನ್ನು ಬಿಟ್ಟು ತಮ್ಮ ತಮ್ಮೂರೊಳಗಿದ್ದುಕೊಂಡು ಇವತ್ತು ಕೆಲಸ ಮಾಡಿದಂತ ಕೂಲಿ ಕೂಡ ಸಿಗ್ತಾ ಇಲ್ಲ ಅಂತಂದ್ರೆ ಇವತ್ತು ದುಡಿದು ಇವತ್ತೇ ತಿಂದು ಜೀವನ ಮಾಡುವಂತ ಜೀವನ ಇದು ನಮ್ದು ಆದ್ರೆ ತಕ್ಷಣ ಸರ್ಕಾರ ಬಾಕಿ ಕೂಲಿ ಮತ್ತೆ ನಷ್ಟ ಪರಿಹಾರವನ್ನು ತಕ್ಷಣ ಕೊಡಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡ್ತಾ ಇದೀವಿ ಅದ್ರ ಜೊತೆ ಈ ಬಿಸಿಲಿನ ತಾಪಮಾನ ಜಾಸ್ತಿ ಇರುವುದರಿಂದ ಈಗ ನಮ್ಗೆ ಎಣ್ಣೆ ಎರಡು ಟೈಮ್ ಕೊಟ್ಟಿದ್ದೀರಿ ಎರಡು ಟೈಮ್ ಬೇಡ ನಮ್ಗೆ ಒಂದು ಟೈಮ್ ಎನ್ ಎಸ್ ಮಾಡಕ್ಕೆ ಅವಕಾಶ ಕೊಡ್ರಿ ತಿಳ್ಕೊಂಡು ಇದೊಂದು ನಮ್ಮ ಬೇಡಿಕೆ ಇದೆ ಇದ್ರ ಜೊತೆ ಕೆಲಸದಲ್ಲಿ Ei kermaa.

ಕಚೇರಿ ಒಳಗ ಹ್ಯಾಕ್ನ ತುಂಬಾ